ಇವತ್ತ ರಾಜ್ಯಾದ್ಯಂತ, ಇವತ್ತ ರಾಷ್ಟ್ರಾದ್ಯಂತನ ಇವತ್ತ ಕೇಂದ್ರ ಸಚಿವರ ಆಫೀಸಿನ ಮುಂದ ಇವತ್ತ ಹುಬ್ಳಿಯಲ್ಲಿ ಆ ಹೋರಾಟ ಆಗ್ತಾ ಇದೆ. ಹುಬ್ಳಿಯಲ್ಲಿ ಒಂದ ಹಂತದವ್ರಿಗೂ ಇವತ್ತ ಇಡೀ ಹಣವನ್ನು ಇವತ್ತ ಕೇಂದ್ರ ಸರ್ಕಾರ ಇವತ್ತು ಹಣ ಕಡಿತ ಮಾಡೈತೆ. ಆದ್ರೆ ಎರಡ್ ಸಾವಿರ ಹದಿನೆಂಟರಲಿಂದ ಹಿಡ್ಕೊಂಡು ಇಲ್ಲಿವರೆಗೂನು ಅಂಗನವಾಡಿಯವ್ರಿಗೆ ಮತ್ತೆ ಬಿಸಿ ಊಟದವ್ರಿಗೆ ಒಂದು ವೇತನ ಕೂಡ ಇವತ್ತ ಜಾರಿ ಮಾಡಿಲ್ಲ. ಅದಕ್ಕೋಸ್ಕರ ಇವತ್ತ ಹಂಗ ಇವತ್ತ ಬಿಸಿ ಊಟದಲ್ಲೇ ತೀರ್ಮಾನ ಮಾಡೈತೆ ಕೆಲ ಕೇಂದ್ರ ಸರ್ಕಾರ. ಇವತ್ ನಾಲ್ಕ ತಾಸು ಇವತ್ತ ಬಿಸಿ ಊಟದವ್ರು ಕೆಲಸ ಮಾಡೋರು ಅಂತ ಹೇಳ್ತಾರ. ಆದ್ರೆ ನಾವು ನಾಲ್ಕ್ ತಾಸು ಕೆಲಸ ಮಾಡಾಗಿಲ್ಲ. ಇವತ್ತ ಸರ್ಕಾರ ಘೋಷಣೆ ಮಾಡೈತಿ, ಇದು ಸರಿಯಾದದ್ದಲ್ಲ. ನಾಲ್ಕ್ ತಾಸಲ್ಲ, ನಾವು ಆರ್ ತಾಸು ಆರ್ ತಾಸಿನ ತನ ಕೆಲಸ ಮಾಡ್ತೀವಿ. ಆರ್ ತಾಸ ಅಂತ ಅನ್ಕೊಂಡು ಇವತ್ತ ಘೋಷಣೆ ಮಾಡ್ಬೇಕು. ಆ ಅಷ್ಟಲ್ಲದೇನೆ ಇವತ್ತ ಹಣವನ್ನು ಬರ್ ನಲವತ್ತೊಂಬತ್ತು ಕೋಟಿ ಹಣ ಕಡಿತ ಮಾಡ್ತೆ ಕೇಂದ್ರ ಸರ್ಕಾರ. ಇವತ್ ನಯ ಪೈಸೆ ಕೂಡ ಬಿಸಿ ಊಟದವ್ರಿಗಿಲ್ಲ, ಇವತ್ತು ಅಂಗನವಾಡಿಯವ್ರಿಗೂ ಇಲ್ಲ. ಆ ವೇತನವನ್ನು ಬಿಡುಗಡೆ ಮಾಡ್ಬೇಕು, ವೇತನ ಕೂಡ ಹೆಚ್ಚಿಗೆ ಕೊಡ್ಬೇಕು ಮತ್ತು ಕನಿಷ್ಠ ವೇತನ ಜಾರಿ ಮಾಡ್ಬೇಕು. ಮತ್ತು ಯಾವುದೇ ಕಾರಣಕ್ಕೂ ಎನ್ ಜಿ ಒಗಳಿಗೆ ಖಾಸಗೀಕರಣ ಇವತ್ತ ಮಾಡಬಾರ್ದು ಅಂತ ಅನ್ಕೊಂಡು ನಾವು ಇವತ್ತು ಅಂಗನವಾಡಿ, ಬಿಸಿ ಊಟ, ಆಶಾ ಇವತ್ತ ನಾಲ್ಕು ವಿಭಾಗ ಮಟ್ಟದಲ್ಲಿ ನಾವು ಆ ಸುಮಾರು ಆ ಇಪ್ಪತ್ತೆಂಟು ಸಾವಿರ ಜನ ನಾವು ಹುಬ್ಳಿಯಲ್ಲಿ ಆ ಭಾಗವಹಿಸ್ತೀವಿ. ಆ ಕೇಂದ್ರ ಸಚಿವರು ಬಂದು ನಮ್ಮ ಮನವಿ ತಗೊಂಡು ನಮ್ಗ ವೇತನ ಜಾಸ್ತಿ ಮಾಡ್ತೀವಿ ಅಂತ ಅನ್ನೋವರ್ಗುನು ನಾವು ಹೋರಾಟನ ವಾಪಸ್ ತಕೊಂಡಾಗಿಲ್ಲ. ಕಂಟಿನ್ಯೂ ಡಿಸೆಂಬರ್ ಒಂದನೇ ತಾರೀಕಲ್ಲಿಂದ ಹಿಡ್ಕೊಂಡು ಹತ್ತನೇ ತಾರೀಕಿನವರೆಗೂ ನಾವು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ನನ್ನ ಹೆಸರು ಲಕ್ಷ್ಮೀದೇವಿ, ರಾಜ್ಯಾಧ್ಯಕ್ಷರು.
ತಾಯಂದ್ರೆ ಮತ್ತು ಬಿಸಿಯೂಟ ತಾಯಂದ್ರೆ, ಅಂಗನವಾಡಿ ತಾಯಂದ್ರೆ, ಇವತ್ತು ಹುಬ್ಳಿ ಮಟ್ಟದಲ್ಲಿ ಹೋರಾಟಕ್ಕೆ ಹೊಂಟಿದ್ವಿ ನಾವು. ಚಳಿಗಾಲ ಚಳಿಗಾಲದ ಅಧಿವೇಶನ ಬೆಳಗಾವಿ ನಡೀತಾ ಇದೆ. ಅಧಿವೇಶನ ಮುಂಚಿತವಾಗಿ ನಾವು ಹೋರಾಟಕ್ಕೆ ಹೊಂಟಿದ್ದೀವಿ. ಸರ್ಕಾರಗಳು ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಎರಡು ರಾಜ್ಯ ಎರಡು ಸರ್ಕಾರಕ್ಕೆ ಸಂಬಂಧಪಟ್ಟ ಅಂಗನವಾಡಿ ತಾಯಂದ್ರು ಎರಡು ಸರ್ಕಾರಕ್ಕೆ ಸಂಬಂಧಪಟ್ಟರೆ ರಾಜ್ಯ ಸರ್ಕಾರದಿಂದ ಮಾತ್ರ ಸ್ವಲ್ಪ ಅನುಮೋದನೆ ಸಿಗ್ತಾ ಇದೆ. ಕೇಂದ್ರ ಸರ್ಕಾರದಿಂದ ಏನು ಸಿಗ್ತಾ ಇಲ್ಲ, ಪ್ರೋತ್ಸಾಹಧನ ಸಿಗ್ತಾ ಇಲ್ಲ, ಯಾವುದು ಸಿಗ್ತಾ ಇಲ್ಲ. ಇವು ಎರಡು ಸರ್ಕಾರ ವಿರೋಧಿಸಿ ನಾವು ನಮಗೆ ಪರ್ಮನೆಂಟ್ ಆಗ್ಬೇಕು ಮತ್ತು ಕನಿಷ್ಠ ವೇತನ ಜಾರಿ ಆಗ್ಬೇಕು ಮತ್ತು ನಮಗೆ ಕೆಲಸ ಒತ್ತಡ ಕಡಿಮೆ ಆಗ್ಬೇಕು. ಇವನ್ನೆಲ್ಲ ಅಂಗನವಾಡಿ ತಾಯರಿಂದ ಇಟ್ಕೊಂಡು ನಾವು ಹುಬ್ಬಳ್ಳಿಯಲ್ಲಿ ನಾಳೆ ಒಂದನೇ ತಾರೀಕಿಂದ ಹತ್ತು ದಿನಗಳ ಕಾಲ ಧರಣಿಗೆ ಹೊಂಟಿದ್ವಿ. ಅದ್ರ ಭಾಗವಾಗಿ ಬಿಸಿ ಊಟ ತಾಯಂದ್ರು ಸಹ ಇವತ್ತು ಎರಡೂವರೆ ಮೂರು ಸಾವಿರ ರೂಪಾಯಿದಲ್ಲಿ ದುಡಿತಕ್ಕಂಥ ಜನಗಳು ಅವ್ರಿಗೆ ಕನಿಷ್ಠ ವೇತನ, ಅವರು ಕನಿಷ್ಠ ವೇತನ ಅಡಿಯಲ್ಲಿ ಬರಬೇಕು ಮತ್ತು ಅವರಿಗೆ ಮೂಲಭೂತ ಸೌಕರ್ಯಗಳು ಸಿಗಬೇಕು ಅಂತ ಇವೆಲ್ಲ ಇಟ್ಕೊಂಡು ನಾವು ಹೋರಾಟಕ್ಕೆ ಹೊಂಟಿದ್ದೀವಿ. ನಮಗೆ ಹೋರಾಟದ ರೂಪರೇಷೆಗಳು ಈ ಸಾರಿ ಚೇಂಜ್ ಆಗಿದಾವ. ನಾವು ಬೆಂಗಳೂರು ಮಟ್ಟದಲ್ಲಿ ಹೋಗ್ತಕ್ಕಂಥವ್ರು ಈ ಸಾರಿ ಹುಬ್ಳಿ ಹೋಗ್ತಾ ಇದ್ವಿ ಮತ್ತು ಬೆಂಗಳೂರು ಬೆಳಗಾವಿ ಹೋಗ್ತಕ್ಕಂಥವ್ರು ಈ ಸೆಂಟ್ರಲ್ ಭಾಗವಾಗಿ ಸೆಂಟ್ರಲ್ ಆಫೀಸ್ ಮುಂದೆ ಕೂಡಕ ನಮ್ಮ ಹುಬ್ಳಿ ಭಾಗದಲ್ಲಿ ನಾವು ಕೂಡ್ಲಿಕ್ಕೆ ಹೊಂಟಿದ್ವಿ. ಹುಬ್ಳಿಗೆ ಅವ್ರಿಗೆ ಬೆಳಗಾವಿ ಹೋಗ್ಬೇಕಾದ್ರೆ ಹುಬ್ಳಿ ಮೇಲೆ ಹೋಗ್ಬೇಕಾಗತ್ತ. ಹಿಂಗಾಗಿ ನಾವು ಹುಬ್ಳಿ ಸೆಂಟ್ರಲ್ ಭಾಗ ಇದ್ಕೊಂಡು ಆ ಈ ಭಾಗದಾಗ ಹೈದರಾಬಾದ್ ಕರ್ನಾಟಕ ಭಾಗದಕ್ಕಂತ ಜನಗಳು ನಾವು ಹುಬ್ಳಿಯಲ್ಲಿ ದೊಡ್ಡ ಮಟ್ಟದ ಹೋರಾಟ ಕರೆಕೊಂಡಿದ್ವಿ. ಹಗಲು ರಾತ್ರಿ ಕೂಡ್ಲಿಕ್ಕೆ ಹೊಂಟಿದ್ವಿ. ಸರ್ಕಾರನ ಬೆಂಗಳೂರು ನಡೆಸಿದಂಗ ಇಲ್ಲೂ ಸಹ ನಾವು ಬೆಳಗಾವಿ ನಡೆಸಬೇಕಂತ ಹೊಂಟಿದ್ವಿ. ನಮ್ಮ ಉದ್ದೇಶ ಏನೋ ನಾವು ಯಾವ್ದೋ ಒಂದು ಫ್ಯಾಕ್ಟ್ರಿನ ಅಥವಾ ಏನೋ ಆ ಕೇಳಕೊಂಡಿಲ್ಲ. ಇವತ್ತೇನ್ ನಮ್ಮ ದುಡಿಸ್ಕೊಂತ್ರಿ, ದುಡಿಮೆಗೆ ತಕ್ಕ ಸಮಾನ ವೇತನ ಕೊಡಿ ಅಂತ ಕೇಳಕೊಂಟಿವಿ ಮತ್ತು ನಮಗೆ ಕಾಯಿ ಮಾಡ್ಕೇಳ ಅಂತ ಕೇಳಕೊಂಟಿದ್ವಿ. ಇವನ ಯಾವುದೇ ಸರ್ಕಾರಗಳು ಇದುವರೆಗೆ ನಮ್ಮನ್ನ ಈ ತರ ದೃಷ್ಟಿಯಲ್ಲಿ ನೋಡಿಲ್ಲ. ಈ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಆ ನಮಗೆ ಚುನಾವಣೆ ಮುಂಚಿತವಾಗಿ ಹಲವಾರು ಆಶ್ವಾಸನೆ ಕೊಟ್ಟಿತ್ತು. ಬಿಜೆಪಿ ಸರ್ಕಾರ ಇರ್ಬೇಕಾದ್ರ ಕಾಂಗ್ರೆಸ್ ಸರ್ಕಾರದ ನಮ್ಮ ಹೋರಾಟದ ಬಂದು ಹಲವಾರು ಸಾರಿ ಹೇಳಿದಾರ, ನಾವು ಮುಂದೆ ಏನಾದ್ರು ಬಂದ್ರ ಆ ಬಿಸಿ ಊಟದ ಪರವಾಗಿರ್ತೀನಿ, ಅಂಗನವಾಡಿ ತಾಯಂದ್ರ ಪರವಾಗಿರ್ತೀವಿ, ಅಂಗನವಾಡಿ ತಾಯಂದ್ರನ ಈ ಹಳ್ಳಿಯಲ್ಲಿ ಮತ್ತು ವಾರ್ಡ್ಗಳಲ್ಲಿ ಎಲ್ಲಾ ಕೆಲಸವನ್ನು ಮಾಡಿ ಸರ್ಕಾರಕ್ಕೆ ವರದಿ ಕೊಡ್ತಾರ, ಬಿಸಿ ಊಟ ತಾಯಂದ್ರ ಇಡೀ ನಮ್ಮ ರಾಜ್ಯದ ಮಕ್ಕಳಿಗೆ ಅನ್ನ ಹಾಕ್ತಾರ, ಇದೆಲ್ಲ ಭಾಷಣ ಮಾಡಿದಂತ ರಾಜ್ಯ ಸರ್ಕಾರ ಇವತ್ತು ಕಾಂಗ್ರೆಸ್ ಸರ್ಕಾರ ಬಂದಿದೆ. ಏನಿವತ್ತು ನಮ್ಮ ಹೋರಾಟಕ್ಕೆ ಬೆಂಬಲ ಕೊಡ್ತಕ್ಕಂಥ ರಾಜ್ಯ ಸರ್ಕಾರ ಬಂದಿದೆ. ನಾವು ಆಶಾ ಭಾವನೆ ಇಟ್ಕೊಂಡಿದ್ವಿ. ಸುಮಾರು ಎರಡು ವರ್ಷ ಕಳಿತಿ ಆ ಆಶಾ ಭಾವನೆ ಇವತ್ತು ತದ್ವಿರುದ್ಧವಾಗಿದ್ದಾರೆ ಅವರು. ಇವತ್ತೇನು ಬಿಜೆಪಿಯ ಅಜೆಂಡಾಗಳನ್ನ ಈ ಕಾಂಗ್ರೆಸ್ ಸರ್ಕಾರದವ್ರು ಜಾರಿ ಮಾಡ್ಲಿಕ್ಕೆ ಹೊಂಟಿದ್ದಾರೆ. ನಾವು ಬಿಜೆಪಿನ ಎಷ್ಟು ವಿರೋಧ ಮಾಡ್ತಾ ಇದ್ದೀವಿ, ಕಾಂಗ್ರೆಸ್ನ ಅಷ್ಟು ವಿರೋಧ ಮಾಡ್ತಕ್ಕಂಥ ಪರಿಸ್ಥಿತಿ ನಮ್ಮ ಮುಂದೆ ಬಂದಿದೆ. ಏನು ಇವತ್ತು ಹೋರಾಟ ಮಾಡಕ್ ಸರ್ ಇವರು ನಿಬಂಧನೆ ಆಗ್ತಾ ಇದ್ದಾರೆ. ಬೆಂಗಳೂರಿಗೆ ಹೋದಲ್ಲಿ ರೋಡ್ನಲ್ಲಿ ಹೋಗ್ಬಾಡ್ರಿ, ಒಂದು ಊರವ್ರಿಗೆ ಕೊಡ್ತಾವ ಅಂತ ಹೇಳ್ತಕ್ಕಂಥ ಸರ್ಕಾರ ಆಗಿದೆ. ಮತ್ತು ಇನ್ನೊಂದು ಕಾಯ್ದೆ ಬಂದು ನಮ್ಮನ್ನು ಮೂಲಗುಂಪು ಮಾಡ್ಲಿಕ್ಕೆ ಹೊಂಟಿದೆ. ಇವತ್ತು ಹೋರಾಟ ಮಾಡ್ತಕ್ಕಂಥ ಹಕ್ಕುಗಳನ್ನ ಕಿತ್ಕೊಂಡ್ಕೊಂಡಿದೆ. ಅದಕ್ಕ ಕೇಂದ್ರ ಸರ್ಕಾರ ಅನುಮೋದನೆ ಮಾಡಿದ್ರ ಈ ರಾಜ್ಯ ಸರ್ಕಾರ ಅದನ್ನ ಸಾರಾಸಗಟವಾಗಿ ನಾ ಜಾರಿ ಮಾಡ್ತಂತ ಹೇಳ್ತಾ ಇದೆ. ಸಾರಾಸಗಟವಾಗಿ ಜಾರಿಯಾಗಿದೆ.
ಏನು ಕಾಂಗ್ರೆಸ್ ಸರ್ಕಾರ ವಿರೋಧ ಮಾಡ್ಬೇಕಾಗಿತ್ತು, ವಿರೋಧ ಮಾಡ್ತಕ್ಕಂಥ ಸರ್ಕಾರ ಇವತ್ತು ಕೇಂದ್ರ ಸರ್ಕಾರ ಏನ್ ಹೇಳಿದೆ ಅದು ಚಾಚು ತಪ್ಪದೆ ಇವತ್ತು ಪಾಲನೆ ಮಾಡ್ಲಿಕ್ಕೆ ಹೊಂಟಂತ ರಾಜ್ಯ ಸರ್ಕಾರ ಇವರು ಕಾರ್ಮಿಕರ ಪರವಾಗಿ ಇದ್ದಾರಾ ಅಂತ ಇವತ್ತು ನಮ್ಮನ್ನ ಆಲೋಚನೆ ಮಾಡ್ತಕ್ಕಂಥ ಪರಿಸ್ಥಿತಿ ನಮ್ಮ ಮುಂದೆ ಇದೆ. ಹಿಂಗಾಗಿ ಇವೆರಡೂ ಸರ್ಕಾರ ಕಾರ್ಮಿಕರ ಪರವಾಗಿ ಇಲ್ಲ, ಕಾರ್ಮಿಕರ ವಿರೋಧಿ ಪರವಾಗಿ ವಿರೋಧವಾಗಿ ಇದ್ದಾವೆ ಸರ್ಕಾರನ. ಇವೆರಡು ಸರ್ಕಾರ ನಾವು ವಿರೋಧಿಸ್ತಾ ಇದೀವಿ. ತಕ್ಷಣವಾಗಿ ನಾಳೆ ಹುಬ್ಳಿಯಲ್ಲಿ ನಡ್ತಕ್ಕಂತ ಹತ್ತು ದಿನಗಳ ಧರಣಿಯಲ್ಲಿ ಅವ್ರು ತಕ್ಷಣವಾಗಿ ಬರ್ಬೇಕಾಗತ್ತಾ? ತಕ್ಷಣವಾಗಿ ಬಂದು ಸರ್ಕಾರ ನಮ್ ಜೊತೆ ಮಾತಾಡ್ಬೇಕು. ಮಾತಾಡಿ ಬಿಸಿ ಊಟ ತಾಯಂದ್ರು ಮತ್ತು ಅಂಗನವಾಡಿ ತಾಯಂದ್ರ ಬೇಡಿಕೆಯನ್ನ ಈಡೇರಿಸುವವರೆಗೂ ಹೋರಾಟನ ಹುಬ್ಳಿಯಲ್ಲಿ ಮುಂದುವರಿಸುವಂತ ಈ ಮುಖಾಂತರ ಹೇಳ್ತಾ, ಮತ್ತು ಸಿ I T ಈ ಹೋರಾಟಕ್ಕ ಬೆನ್ನೆಲುಬಾಗಿ ಜೊತೆಗೆ ಆ ಅದ ಹತ್ತು ದಿನಗಳ ಕಾಲ ಆ ಹೋರಾಟದಲ್ಲಿ ನಾವು ಸಹ ಭಾಗವಹಿಸಿ ಈ ಹೋರಾಟನ ಯಶಸ್ವಿ ಮಾಡ್ತು ಅಂತ ಹೇಳ್ತಾ, ಮತ್ತು ನಾಗರಿಕರು ಮತ್ತು ಈ ಹಿತೈಷಿಗಳು ಸಹ ಈ ಹೋರಾಟದಲ್ಲಿ ಭಾಗವಹಿಸಬೇಕು. ಗಂಗಾವತಿ ನಗರದವರು ಆ ಬಿಸಿ ಊಟ ಮತ್ತು ಅಂಗನವಾಡಿ ತಾಯಂದ್ರು ಹೊರಟ ಇದ್ದಾರೆ, ಅವ್ರಿಗೆ ಸಹ ಬಾಯ ಬೆಂಬಲ ಕೊಡ್ಬೇಕಂತಂದು ಈ ನಗರದ ನಾಗರಿಕ ನಾಗರಿಕರು ಮತ್ತು ಸಾರ್ವಜನಿಕರಲ್ಲಿ ವಿನಂತಿ ಮಾಡ್ತಾ ಇದ್ವಿ.
ಸಂಗಾತಿಗಳೇ, ಇವತ್ತು ನಾವು ಅಂಗನವಾಡಿ ಮತ್ತು ಬಿಸಿ ಊಟ ಏನು ಇವತ್ತು ಜಂಟಿಯಾಗಿ ನಾವು ಈ ಒಂದು ಪ್ರಚಾರ ಆಂದೋಲನವನ್ನ ಮಾಡ್ತಾ ಇದೀವಿ. ಪ್ರಚಾರ ಆಂದೋಲನದ ಉದ್ದೇಶ ಇಷ್ಟೇ, ಆ ಅಂಗನವಾಡಿ ಮತ್ತು ಬಿಸಿ ಊಟ ನೌಕರನ್ನ ಈಗೇನು ಕೇಂದ್ರ ಸರ್ಕಾರ ಇರ್ತಕ್ಕಂಥ ಕೇಂದ್ರ ಸರ್ಕಾರದಲ್ಲಿರ್ತಕ್ಕಂಥ ಈಗಿನ ಸರ್ಕಾರ ಏನಿದೆ, ಆ ನಮಗೆ ಬಿಸಿ ಊಟ ಮತ್ತು ಅಂಗನವಾಡಿ ನೌಕರರಿಗೆ ಎರಡ್ ಸಾವಿರದ ಹದಿನೆಂಟರಿಂದ ಇಲ್ಲಿವರೆಗೂ ಕೂಡ ಒಂದು ನಯ ಪೈಸೆ ಕೂಡ ಗೌರವಧನ ಹೆಚ್ಚಳ ಮಾಡಿಲ್ಲ. ಹಾಗೇನೆ ಇವತ್ತ I C D S ಅನ್ನ ಕಾಯಂ ಮಾಡ್ಬೇಕಂತೇಳಿ ನಾವು ಹಲವಾರು ವರ್ಷಗಳಿಂದ ನಾವು ಹೋರಾಟ ಮಾಡ್ತಾ ಇದೀವಿ. ಇವತ್ತ I C D S ಅನ್ನ ನಾವು ಕಾಯಂಗೊಳಿಸಲ್ಲ, ಇವತ್ತು ಬಲಹೀನ ಮಾಡ್ತೀವಿ ಅಂತೇಳಿ ಇವತ್ತು ಕೇಂದ್ರ ಸರ್ಕಾರ ಮುಂದಾಗಿದೆ. ಅದನ್ನ ಈ ಕೂಡಲೇ ವಾಪಸ್ ಮಾಡ್ಬೇಕು. ಹಾಗೇನೆ ಇವತ್ತ ಡಿಸೆಂಬರ್ ಒಂದರಿಂದ ಹತ್ತನೇ ತಾರೀಕು ತಾರೀಕಿನವರೆಗೆ ನಾವು ಹುಬ್ಬಳ್ಳಿಯಲ್ಲಿ ಒಂದು ಸಂಸದರ ಮನೆ ಮುಂದೆ ಹತ್ತು ದಿನಗಳ ಕಾಲ ನಾವು ಕೆಲಸವನ್ನ ಸ್ಥಗಿತ ಮಾಡಿ ಇವತ್ತು ಹೋರಾಟಕ್ಕೆ ಕೊಟ್ಟ ಇದ್ವಿ. ಹಾಗೇನೆ ಇವತ್ತು ಹೋರಾಟಕ್ಕೆ ಸುಮಾರು ನಾವು ಅಂಗನವಾಡಿ ನೌಕರರು ಮತ್ತು ಬಿಸಿ ಊಟ ನೌಕರರು ಅಲ್ಲಿ ಒಂದು ನಮ್ಮ ಹೋರಾಟ ಸ್ಥಳದಲ್ಲಿ ಹತ್ತು ದಿನಗಳ ಕಾಲ ಹೋರಾಟ ಮಾಡಿ ನಮ್ಮ ಒಂದು ಬೇಡಿಕೆಗಳೇನಿದ್ದಾವ ಆ ಬೇಡಿಕೆಗಳನ್ನ ಆ ಸಂಸದರು ಮನವಿ ಪತ್ರವನ್ನು ತೆಗೆದುಕೊಂಡು ನಮ್ ನಿಮ್ಮ ಬೇಡಿಕೆಗಳಿಗೆ ಸ್ಪಂದಿಸ್ತೀವಿ ಅನ್ನೋವರೆಗೂ ಕೂಡ ನಾವು ಹೋರಾಟ ಹಿಂಪಡೆಯಲ್ಲ, ಹೋರಾಟವನ್ನ ಹಾಗೇನೆ ಮುಂದೂಡಲಾಗುತ್ತೆ. ಹಾಗೇನೆ ಇವತ್ತ I C D S ಇವತ್ತ I C D S ಅನ್ನ ಅನುದಾನನು ಕೂಡ ಕೇಂದ್ರ ಸರ್ಕಾರದಲ್ಲಿ ಕಡಿತ ಮಾಡ್ತಾ ಇದ್ದಾರೆ. ಅದು ಕೂಡ ಮುಂದಾಗ್ಬಾರ್ದು ಕೇಂದ್ರ ಸರ್ಕಾರ ಅಂತೇಳಿ ಇವತ್ತು ಹಲವಾರು ಬೇಡಿಕೆಗಳನ್ನ ಇಟ್ಕೊಂಡು ಇವತ್ತು ಅಂಗನವಾಡಿ ಮತ್ತು ಬಿಸಿ ಊಟ ನೌಕರು ಏನಿದ್ವಿ ಇವತ್ತ ಇಡೀ ರಾಜ್ಯ ಮತ್ತು ಕೇಂದ್ರದಲ್ಲಿ ಹತ್ತು ದಿನಗಳ ಕಾಲ ಕೆಲಸವನ್ನ ಸ್ಥಗಿತ ಮಾಡಿ ಹೋರಾಟಕ್ಕೆ ಹೊಂಟಿದೀವಿ. ಹಾಗೆ ಈ ಹೋರಾಟ ಹೋರಾಟದಲ್ಲಿ ಕೆಲವೊಂದು ಬಿಸಿ ಊಟ ನೌಕರಿಗೆ ಸಂಬಂಧಿಸಿದ ಕೆಲವು ಬೇಡಿಕೆಗಳು ಇಟ್ಟಿದ್ದೀವಿ. ಹಾಗೇನೆ ಇವತ್ತು ಅಂಗನವಾಡಿ ನೌಕರಿಗೆ ಸಂಬಂಧಿಸಿದ ಕೆಲವೊಂದು ಬೇಡಿಕೆಗಳನ್ನ ಇಟ್ಕೊಂಡು ಈ ಹೋರಾಟಕ್ಕೆ ಹೋಗ್ತಾ ಇದೀವಿ ಅಂತೇಳಿ ಈ ಮೂಲಕ ತಮ್ಮಲ್ಲಿ ನಾನು ಮನವಿಯನ್ನ ಮಾಡ್ಕೊಳ್ತೀನಿ.
ಉದ್ದೇಶಿಸಿ ನಮ್ಮ ಎಲ್ ಐ ಸಿ ಕಾಮ್ರೇಡರು ಮಾತಾಡ್ತಾರೆ.
ಸರ್, ಒಂಚೂರು ಘೋಷಣೆ ಕೂತಿ ತಗೊಂಡ್ರೆ ಬಂದಿಲ್ಲ. ಜಿಂದಾಬಾದ್ ಜಿಂದಾಬಾದ್.
ಜಿಂದಾಬಾದ್.
ಡಿಸೆಂಬರ್ ಒಂದರಿಂದ ಹತ್ತನೇ ತಾರೀಕಿನಲ್ಲಿ ನಡ್ತಕ್ಕಂಥ ಸಂಸದರ ಮನೆ ಮುಂದೆ ಹೋರಾಟಕ್ಕೆ ಜಯವಾಗಲಿ,
ಜಯವಾಗಲಿ, ಜಯವಾಗಲಿ.
ಡಿಸೆಂಬರ್ ಒಂದರಿಂದ ಹತ್ತನೇ ತಾರೀಕಿನಂದು ನಡ್ತಕ್ಕಂಥ ಸಂಸದರ ಮನೆ ಮುಂದೆ ಹೋರಾಟಕ್ಕೆ ಜಯವಾಗಲಿ,
ಜಯವಾಗಲಿ, ಜಯವಾಗಲಿ.
ಜಿಂದಾಬಾದ್ ಜಿಂದಾಬಾದ್.
ಸಿ I T U ಜಿಂದಾಬಾದ್,
ಜಿಂದಾಬಾದ್ ಜಿಂದಾಬಾದ್. ಅಂಗನವಾಡಿ ಮತ್ತು ಬಿಸಿ ಊಟ ನೌಕರನ್ನ ಕಾಯಂ ಮಾಡಲೇಬೇಕು,
ಮಾಡಲೇಬೇಕು, ಮಾಡಲೇಬೇಕು,
ಅಂಗನವಾಡಿ ಮತ್ತು ಬಿಸಿ ಊಟ ನೌಕರನ್ನ ಕಾಯಂ ಮಾಡಲೇಬೇಕು,
ಮಾಡಲೇಬೇಕು, ಮಾಡಲೇಬೇಕು.
ಮಹಿಳೆಯರನ್ನ ಪದೇ ಪದೇ ಬೀದಿಗಿಳಿಸ್ತಕ್ಕಂಥ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ.
ಮಹಿಳೆಯರನ್ನ ಬೀದಿ ಪಾಲು ಮಾಡ್ತಕ್ಕಂಥ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ. ಬಂದಿದ್ದೇನೆ. ನಿಮ್ಮ ಹೋರಾಟ ಯಶಸ್ವಿಯಾಗಲಿ, ನಿಮ್ಮ ಹೋರಾಟದಲ್ಲಿ ನಾವು ಸಹ ಪಾಲ್ಗೊಳ್ತೀವಿ ಅಂತ ಹೇಳ್ತಾ, ಅದರ ಜೊತೆಗೆ ತಾವೆಲ್ಲರೂ ಈಗೇನು ಕೇಂದ್ರ ಸರ್ಕಾರ ತಂದಿರುವಂತ ಇಪ್ಪತ್ತೊಂಬತ್ತು ಕಾನೂನುಗಳನ್ನು ತಿದ್ದುಪಡಿ ಮಾಡಿ ನಾಲ್ಕು ಕೋಡ್ಗಳ ಮುಖಲ ಮುಖಾಂತರ ಕಾನೂನುಗಳನ್ನು ತಿದ್ದುಪಡಿ ಮಾಡಿದೆ. ಆ ಮುಖಾಂತರ ಈ ಒಂದು ಹೋರಾಟ ಮುಂದೆ ಸತಿಗೆ ನಮ್ಮ ಮಾಡಕ್ಕೆ ಅವಕಾಶ ಕೊಡೋದಿಲ್ಲ. ಆ ಅವಕಾಶವನ್ನು ಕಳ್ಕೊಳ್ತಾ ಇದ್ದೀವಿ. ಆ ಅವಕಾಶವನ್ನು ಆಗಬಾರ್ದು ಅಂತಂದ್ರೆ ನಾವೆಲ್ಲರೂ ಸೇರಿ ಹೋರಾಟ ಮಾಡಿ ನಮ್ಮ ಹೋರಾಟವನ್ನು ತೀವ್ರಗೊಳಿಸಬೇಕು. ತಾವೆಲ್ಲರೂ ಇದುವರೆಗೂ ಪಡೆದಂತ ಬೇಡಿಕೆಗಳು ಏನೆಲ್ಲ ಬೇಡಿಕೆಗಳು ಪಡೆದಿರಿ, ಹೋರಾಟ ಮುಖಾಂತರನೇ ಪಡೆದಿರಿ. ಹೋರಾಟ ಇರಲಾರ್ದೆ ಯಾವುದು ಪಡೆಯಕ್ಕೆ ಸಾಧ್ಯವಿಲ್ಲ. ತಮ್ಮ ಬೆಂಬಲ, ತಮ್ಮ ಹೋರಾಟ ಎಂದಿಗೂ ಯಶಸ್ವಿ ಆಗಲಿ ಅಂತ ಹೇಳ್ತಾ ಈ ಒಂದು ಹೋರಾಟದಲ್ಲಿ ನಾವು ಸತ ನಿಮ್ಮ ಜೊತೆಗೆ ಭಾಗಿಯಾಗಿರ್ತೇವೆ ಅಂತ ಹೇಳಿದ ನನಗೆ ಮಾತಾಡಕ್ಕೆ ಅವಕಾಶ ಕೊಟ್ಟೋದಕ್ಕೆ ಧನ್ಯವಾದಗಳು.